ಕನ್ನಡ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ ಕನ್ನಡ ಬೇಕೇ ಬೇಕು, ಬೇಕೇ ಬೇಕು, ಜಯವಾಗಲಿ, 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 ಜಯವಾಗಲಿ.
ಸರ್, ಮೊನ್ನೆ ಏನೋ 29ನೇ ತಾರೀಕು ಮಂಡ್ಯ ಜಿಲ್ಲೆಯಲ್ಲಿ CT Ravi ಮತ್ತು ಕುಮಾರಸ್ವಾಮಿಯವರು ಅಲ್ಲಿರ್ತಕ್ಕಂಥ ಏನು ಪಾದಯಾತ್ರೆ ಮುಖಾಂತರ ಅವ್ರು ಏನು ಧರಣಿ ಮಾಡುವಂಥ ಸಂದರ್ಭದಲ್ಲಿ, ಅದೇ ಹೋಗ್ತಕ್ಕಂಥ ಸಂದರ್ಭದಲ್ಲಿ BH ರಸ್ತೆಯಲ್ಲಿರ್ತಕ್ಕಂಥ ಮಂಡ್ಯ ಜಿಲ್ಲಾ ಕುರುಬರ ಸಂಘದ ಮೇಲೆ ಕಲ್ಲು ತೂರಾಟ ಮಾಡಿರ್ತಾರೆ ಕಿಡಿಗೇಡಿಗಳು, ಅವರು ಪ್ರತಿಭಟನಾಕಾರರು. ಸೊ ಅಲ್ಲಿರ್ತಕ್ಕಂಥ ಮಂಡ್ಯ ಜಿಲ್ಲಾ ಕುರುಬರ ಸಂಘದ ಮೇಲೆ ಅಲ್ಲಿರ್ತಕ್ಕಂಥ ಮೇಲ್ಗಡೆ ಏನು ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಫ್ಲೆಕ್ಸನ್ನು ಮತ್ತು ಅದೇ ಭಾಗದಲ್ಲಿರ್ತಕ್ಕಂಥ ಕನಕದಾಸರ ಫ್ಲೆಕ್ಸನ್ನು ಮತ್ತು ಅದ್ರ ಬಾಜು ಪಕ್ಕಕ್ಕೆ ಇರ್ತಕ್ಕಂಥ ಅಂಬೇಡ್ಕರ್ ಫ್ಲೆಕ್ಸಿಗೆ ಕಲ್ಲನ್ನು ತೂರಾಟ ಮಾಡಿರ್ತಾರೆ. ಇವತ್ತು ಏನು BJP ಮತ್ತು JDS ಕೋಮುವಾದಿ ಪಕ್ಷ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ಪ್ರತಿಭಟನೆಯನ್ನ ಕುಮ್ಮಕ್ಕು ನೀಡಿರ್ತಕ್ಕಂಥ ಯಾರಾದ್ರೂ ಇದ್ದಾರೆ ಅಂತಂದ್ರೆ ಅದು HD Kumaraswamy ಮತ್ತು CT Ravi ಅವರು. ಅವರಿಬ್ಬರನ್ನ ಕೂಡಲೇ ಸುಮೋಟೋ ಕೇಸ್ ಹಾಕಿ ಅವರನ್ನ A1 ಮತ್ತು A2 ಆಗಿ ಅವರನ್ನ ಬಂಧಿಸಬೇಕು. ಇವತ್ತು ನೀವು ಒಂದ್ ಕಡೆ CT Ravi ಅವರು ಹೇಳ್ತಾರೆ ನಮ್ಮ ರಾಷ್ಟ್ರ ಧ್ವಜವನ್ನ ತಾಲಿಬಾನ್ ಧ್ವಜ ಅಂತ ಹೇಳ್ತಾರೆ. ಇವರಿಗೆ ಮಾನ ನಾಚಿಕೆ ಮರ್ಯಾದೆ ಇತ್ತು ಅಂತಂದ್ರೆ ಕೂಡಲೇ ಅವರು ಸಾರ್ವಜನಿಕವಾಗಿ ಬಹಿರಂಗವಾಗಿ ಕ್ಷಮೆ ಯಾಚಿಸಬೇಕು. ಇಲ್ಲದೆ ಹೋದಲ್ಲಿ ಕರ್ನಾಟಕ ಸರ್ಕಾರ ಮಾನ್ಯ ಗೃಹ ಸಚಿವರು ಶ್ರೀಮಾನ್ ಪರಮೇಶ್ವರ್ ಅವರಲ್ಲಿ ನಾನು ವಿನಂತಿ ಮಾಡ್ಕೊಳ್ತೀನಿ, ಕೂಡಲೇ ಅವರಿಬ್ಬರನ್ನ ಬಂಧಿಸಿ ಕಲ್ಲುಗಳನ್ನ ತೂರಾಡಿರ್ತಕ್ಕಂಥ ಕಿಡಿಗೇಡಿಗಳನ್ನ ಅವ್ರ ಮೇಲೆ ಬಂಧಿಸಿ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕಂತೇಳಿ ತಮ್ಮ ಮಾಧ್ಯಮದ ಮುಖಾಂತರ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. BM Patil, ರಾಜ್ಯ ಅಧ್ಯಕ್ಷರು, ಕರ್ನಾಟಕ ಪ್ರದೇಶ ಯುವ ಕುರುಬರ ಸಂಘ, Ballari.
ಏನು ಮಂಡ್ಯ ಜಿಲ್ಲೆದ ಕೆರಗೋಡು ಗ್ರಾಮದಲ್ಲಿ ಇತ್ತೀಚೆಗೆ ಮಾಜಿ ಮುಖ್ಯಮಂತ್ರಿಗಳಾದಂಥ ಕುಮಾರಸ್ವಾಮಿ ಮತ್ತು ಮಾಜಿ ಸಚಿವರಾದ CT ರವಿರವರು ಏನು ಹನುಮಧ್ವಜ ಸ್ತಂಭದ ಪಾದಯಾತ್ರೆಯಲ್ಲಿ ಪಾಲ್ಗೊಂಡು ಏನು ರಸ್ತೆಯಲ್ಲಿ ಬರಬೇಕಾದಾಗ ಈ ಕುರುಬರ ಸಂಘದ ವಿದ್ಯಾರ್ಥಿ ನಿಲಯದ ಮೇಲೆ ಏನು ಕಲ್ಲುಗಳ ಎಸೆತ ಒಂದು ಜನಗಳಿಗೆ ಪ್ರಚೋದನೆ ನೀಡಿ ಆ ಒಂದು ಸಂಘಕ್ಕೆ, ವಿದ್ಯಾರ್ಥಿ ನಿಲಯದ ಸಂಘಕ್ಕೆ ಏನು ಕಲ್ಲು ಎಸೆತ ಮತ್ತು ಅಂಬೇಡ್ಕರ್ ಫೋಟೋ ಮತ್ತು ಸಿದ್ದರಾಮಯ್ಯರ ಫೋಟೋವನ್ನು ಹರಿದು ಏನು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಶಾಂತಿ ಭಂಗ ಮಾಡ್ತಿದ್ದಾರೆ. ಇವರ ಮೇಲೆ ತಕ್ಷಣ ಒಂದು ಪೊಲೀಸ್ ಇಲಾಖೆ ಸುಮೋಟೋ ಕೇಸನ್ನು ದಾಖಲಿಸಿ ಈ ಒಂದು ರಾಜ್ಯದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ ಅವರನ್ನು ಬಂಧಿಸಿ ಈ ರಾಜ್ಯದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡಬೇಕಂತೇಳಿ ನಾನು ಸರ್ಕಾರಕ್ಕೆ ಮತ್ತು ಪೊಲೀಸ್ ಇಲಾಖೆಗೆ ತಮ್ಮ ಮೂಲಕ ಒತ್ತಾಯ ಮಾಡುತ್ತೇನೆ. ಅದೇ ರೀತಿಯಾಗಿ ಇವತ್ತು ಏನು BJP ಅವರು ಏನು ನಾ ಮುಂದು ನೀ ಮುಂದು ಏನು ಸ್ಪೋರ್ಟ್ಸ್ನಲ್ಲಿ ಏನು ರೇಸ್ ಬಿಟ್ಟಿರ್ತಾರೆ, ಆ ರೀತಿಯಲ್ಲಿ ಧರ್ಮಗಳ ಮಧ್ಯೆ ಏನು ಒಂದು ಸಮಾಜದಲ್ಲಿ ಪಕ್ಷ ವಿರೋಧಕ್ಕೆ ಚಟುವಟಿಕೆಗಳಲ್ಲಿ ಹೇಳಿಕೆಯನ್ನು ಕೊಡ್ತಿದ್ದಾರೆ. ನಿಜವಾಗ್ಲೂ ಇದು ಭಾಳಷ್ಟು ಒಂದು ಒಳ್ಳೆಯದಲ್ಲ. ತಕ್ಷಣ ಈ ಸರ್ಕಾರ ಅಂಥವ್ರನ್ನ ಮೇಲೆ ಕಣ್ಣಿಟ್ಟು ಒಂದು ಸುಮೋಟೋ ಕೇಸ್ ಹಾಕಿಸಿ ಬಂಧಿಸ್ಬೇಕಂತೇಳಿ ನಾನು ಮೂಲಕ ಒತ್ತಾಯ ಮಾಡ್ತೇನೆ.